ಬೆಂಡೆಕಾಯಿ ಕೃಷಿಯು ಯಾವಾಗಲೂ ರೈತರಿಗೆ ಲಾಭದಾಯಕವಾಗಿದೆ. ವರ್ಷಪೂರ್ತಿ ಮಾರುಕಟ್ಟೆಯಲ್ಲಿ ಬೆಂಡೆಕಾಯಿಗೆ ಉತ್ತಮ ಬೆಲೆ ದೊರೆಯುತ್ತದೆ. ಜೊತೆಗೆ ಬೆಂಡೆಕಾಯಿಯಲ್ಲಿ fibre, vitamin C, vitamin K ಮತ್ತು ಆಂಟಿಆಕ್ಸಿಡೆಂಟ್ಸ್ ಸಾಕಷ್ಟು ಪ್ರಮಾಣದಲ್ಲಿ ಇರುವುದರಿಂದ ಅದು ಆರೋಗ್ಯಕ್ಕೂ ಬಹಳ ಉತ್ತಮವೆಂದು ಪರಿಗಣಿಸಲಾಗಿದೆ. ಅದರಲ್ಲೂ ಬೆಂಡೆಕಾಯಿಯ ತಳಿಯನ್ನು ಸರಿಯಾಗಿ ಆರಿಸಿದರೆ ತಿನ್ನುವವರಿಂದ ಹಿಡಿದು ಬೆಳೆಯುವವರವರೆಗೆ ಎಲ್ಲರಿಗೂ ಇದು ಲಾಭದಾಯಕ ಬೆಳೆಯಾಗಿದೆ. ಇಂದು ನಾನು ನಿಮಗೆ ಅಂತಹ ಒಂದು ಉತ್ತಮ ಗುಣಮಟ್ಟದ ಬೆಂಡೆಕಾಯಿ ತಳಿಯ ಬಗ್ಗೆ ಮಾಹಿತಿ ನೀಡಲಿದ್ದೇನೆ. ಈ ತಳಿಯು ಕಡಿಮೆ ವೆಚ್ಚದಲ್ಲಿ ಹೆಚ್ಚಿನ ಇಳುವರಿಯನ್ನು ನೀಡುತ್ತದೆ ಮತ್ತು ಆ ತಳಿಯೇ Ardour Seedsನ ದೀಪಾ ಬೆಂಡೆಕಾಯಿ. ಈ ದೀಪಾ ಬೆಂಡೆಕಾಯಿಯ ವಿಶೇಷತೆ ಏನಂದರೆ, ಇದು ರೋಗಗಳಿಗೆ ಅತಿ ಹೆಚ್ಚು ನಿರೋಧಕ ಶಕ್ತಿಯನ್ನು ಹೊಂದಿರುವುದರಿಂದ ಕಡಿಮೆ ಖರ್ಚಿನಲ್ಲಿ ರೈತರಿಗೆ ಹೆಚ್ಚು ಲಾಭ ದೊರೆಯುತ್ತದೆ. ಇದರ ಬಣ್ಣ ಗಾಢ ಹಸಿರಾಗಿದ್ದು ಸರಾಸರಿ ಉತ್ಪಾದನೆ 12ರಿಂದ 15 ಟನ್ವರೆಗೆ ದೊರಕುತ್ತದೆ. ಜೊತೆಗೆ ಇದರ ಕಾಯಿ ಗಟ್ಟಿ ಮತ್ತು ಬಲವಾಗಿರುವುದರಿಂದ ದೂರದ ಮಾರುಕಟ್ಟೆಗಳಿಗೂ ಸುಲಭವಾಗಿ ಸಾಗುತ್ತದೆ. ಆದ್ದರಿಂದ ವ್ಯಾಪಾರಿಗಳು ಕೂಡ ಈ ತಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುತ್ತಾರೆ. ಬೆಂಡೆಕಾಯಿ ಬೆಳೆಯುವ ರೈತರು ನೀರು ಮತ್ತು ಗೊಬ್ಬರದ ಸೂಕ್ಷ್ಮ ನಿರ್ವಹಣೆ ಮಾಡುವುದು ಅಗತ್ಯ. ಅದರ ಜೊತೆಗೆ ಬೂದಿ ರೋಗ, ಎಲೆ ಮೇಲಿನ ಕಲೆಗಳು ಮತ್ತು ಕೀಟ ರೋಗಗಳನ್ನು ಸೂಕ್ತವಾಗಿ ನಿಯಂತ್ರಿಸಿದರೆ ಈ ಬೆಳೆಯು ರೈತರಿಗೆ ಹೆಚ್ಚಿನ ಉತ್ಪಾದನೆ ನೀಡುತ್ತದೆ. ಆದ್ದರಿಂದ ನಾಟಿ ಮಾಡುವುದರಿಂದ ಹಿಡಿದು ಕೊಯ್ಲಿನವರೆಗೆ ನಿರ್ವಹಣೆ ಸರಿಯಾಗಿದ್ದರೆ, ಜೊತೆಗೆ Ardour Seeds ಅಂತ ದೀಪಾ ತಳಿ ಇದ್ದರೆ ಬೆಂಡೆಕಾಯಿ ಕೃಷಿಯಿಂದ ರೈತರು ಖಂಡಿತವಾಗಿಯೂ ದೊಡ್ಡ ಆದಾಯವನ್ನು ಗಳಿಸಬಹುದು. ಹಾಗಾಗಿ ರೈತ ಸ್ನೇಹಿತರೆ, ಬೆಂಡೆಕಾಯಿ ಕೃಷಿಯ ಕುರಿತು ಈ ಮಾಹಿತಿ ನಿಮಗೆ ಹೇಗೆ ಅನಿಸಿತು ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ ಮತ್ತು ಇಂಥ ಹೆಚ್ಚಿನ ಮಾಹಿತಿಪೂರ್ಣ ವಿಡಿಯೋಸ್ಗಳನ್ನು ನೋಡಲು Ardour Seeds ಅನ್ನು ಫಾಲೋ ಮಾಡಿ.